ನಮಸ್ಕಾರ ಎಲ್ಲ ನನ್ನ ಗೆಳೆಯ ಗೆಳತಿಯರಿಗೂ, ಹಾಗೆ ಅಮ್ಮ ಅಂತಂದೇಳಿ ನನ್ನನ್ನು ಕರಿತಕ್ಕಂಥ ಎಲ್ಲ ನನ್ನ ಮಕ್ಕಳಿಗೂ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ದಿನ ಒಂದು ಕ್ಯಾರೆಟ್ ಉಪಯೋಗಿಸಿ ಒಂದು ಸ್ವೀಟನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ನನಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗುತ್ತೆ. ಯಾಕಪ್ಪ ಅಂದರೆ ಡಾಲರ್ ಆಗಬೇಕು ಅಂದರೆ ನೀವು ಹೆಚ್ಚು ಹೆಚ್ಚು ನನ್ನ ವೀಡಿಯೋನ ಶೇರ್ ಮಾಡಬೇಕಾಗತ್ತೆ. ನೋಡಿ, ಏನಾದರೂ ವಿಡಿಯೋದಲ್ಲಿ ತಪ್ಪಿದರೆ ದಯವಿಟ್ಟು ನನಗೆ ತಿಳಿಸಿ ಕಮೆಂಟ್ ಮೂಲಕ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಇದು ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಮೇಲೆ ಡಿಪೆಂಡು. ನಾನು ಮಾತ್ರ ಮೂರು ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಟ್ ಮಾಡಿ ತುರಿತೇನೆ ನೋಡಿ. ನೋಡಿ, ಅದು ಮೂರು ಕ್ಯಾರೆಟ್ ತುರಿದ್ರೂ ಇಷ್ಟೇ ಬಂತು ನೋಡಪ್ಪ. ಹೌದಾ? ಈಗ ಇದನ್ನು ಜಾರ್ಗೆ ಹಾಕಿ ರುಬ್ಬಿಡ್ತೀನಿ. ಹೆಚ್ಚಿದ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಸ್ವಲ್ಪ ಅದು ಉಳಿದೇ ಬಿಡುತ್ತೆ ಪೀಸು. ಅದಕ್ಕೋಸ್ಕರ ನಾನು ಹೆಚ್ಚಿಲ್ಲ, ಈ ಥರ ದೊಡ್ಡ ಇದು ಇರುತ್ತಲ್ಲ ಅದರೆಲ್ಲ ತುರ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಈಗ ನೋಡಿ, ನಾನು ಇದೆಲ್ಲನೂ ಜಾರ್ಗೆ ಹಾಕಿ ರುಬ್ಕೊಂಬಂದ್ಬಿಡ್ತೀನಿ. ಇದರಲ್ಲೇ ನಾನು ಹಾಲು ತೆಗಿತ ತೆಗಿಬೇಕಾಗತ್ತೆ. ಸ್ವಲ್ಪ ನೀರು ಹಾಕಿ ರುಬ್ಕೊಂಬಂದ್ಬಿಡೋಣ. ಓಕೆ, ಈಗ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ನೀರು ಹಾಕ್ತೀನಿ ನೋಡಿ. ಈಗ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಈಗ ನೋಡಿ, ನಾನು ಇಷ್ಟಾಗಿದೆ. ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ತೀನಿ ನೋಡಿ. ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನೀಗ, ಯಾಕಂದರೆ ಇದ್ರ ಹಾಲು ಹಾಲು ಬರಬೇಕಲ್ಲ ಕ್ಯಾರೆಟ್, ಅದಕ್ಕೋಸ್ಕರ.
ಓಕೆ, ಈಗ ಹಾಲು ಬಂದಿದೆ, ಅದನ್ನು ಒಂದು ಜರಡಿಯಲ್ಲಿ ಸೋಸ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಮತ್ತೆ ನಾನು ಜಾರ್ಗೆ ಹಾಕ್ತೀನಿ. ನೋಡಿ, ಇದು ಬಂದಿದೆ, ಒಂದು ಬೌಲಷ್ಟು ಬಂದಿದೆ. ಈಗ ಇದನ್ನು ಮತ್ತೆ ನಾನು ಜಾರ್ಗೆ ಹಾಕಿ ಮತ್ತೆ ರುಬ್ಬಿ ಹಾಲು ತೆಗೆದುಬಿಡ್ತೀನಿ ನೋಡಿ. ಈಗ ನಾನು ಮತ್ತೊಮ್ಮೆ ಅದನ್ನು ರುಬ್ಕೊಂಬಂದು ಅದರದ್ದು ಕ್ಯಾರೆಟ್ ಹಾಲು ತೆಗಿತಾ ಇದ್ದೀನಿ ನೋಡಿ. ಕ್ಯಾರೆಟ್ ಹಾಲು, ಕ್ಯಾರೆಟ್ ಜ್ಯೂಸ್ ಅಂತೀರಲ್ಲ ನೀವು, ಅದು ಈ ಥರ ಎಲ್ಲ ನೀಟಾಗಿ ಮಾಡಿಕೊಂಡು ಇದನ್ನು ಬೇಕಿದ್ರೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಪಾಯಸ ಥರ ಮಾಡ್ಕೊಂಬಿಡಿ, ಇನ್ನೂ ಚೆನ್ನಾಗಿರುತ್ತೆ ಇದು. ರಸ ತೆಗ್ದಿದ್ದೀವಿ, ಬಟ್ ಸಕ್ಕರೆ ಹಾಕಿ ಕುದಿಸ್ಕೊಂಬಿಡಿ, ಚೆನ್ನಾಗಿರುತ್ತೆ. ಓಕೆ ಸ್ನೇಹಿತರೆ, ಈಗ ಜ್ಯೂಸ್ ನೋಡಿ ಯಾವ ರೀತಿ ಬಂದಿದೆ ಅಂದ್ಕೊಂಡು ಹೇಳಿ. ಇಷ್ಟು ಜ್ಯೂಸ್ ಬಂದಿದೆ. ಈಗ ನಾನು ಅಳತೆ ಮಾಡಿಬಿಡ್ತೀನಿ, ಎಷ್ಟು ಹಾಕಬೇಕು ಎಷ್ಟಿಲ್ಲ ಅನ್ನೋದು ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಒಂದು ಮುಕ್ಕಾಲು ಭಾಗವಷ್ಟು ನನಗೆ ಕ್ಯಾರೆಟ್ ಜ್ಯೂಸ್ ಬಂದಿದೆ. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ಶುರು ಮಾಡಿಬಿಡೋಣ. ಒಲೆ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ, ಸಣ್ಣ ಉರಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಜ್ಯೂಸ್ ಹಾಕ್ತಾಯಿದ್ದೀನಿ ನೋಡಿ, ಜ್ಯೂಸು ಮತ್ತು ಬೆಲ್ಲ. ಇದು ಬೆಲ್ಲ ಕರಗ ತನಕ ನಾವು ಕೈ ಆಡ್ತಾನೆ ಇರಬೇಕಾಗತ್ತೆ ನೋಡಿ ಸ್ನೇಹಿತರೆ. ಸ್ವಲ್ಪ ಜೋರು ಹಿಡ್ಕೊಳ್ಳೋಣ ಈಗ, ಆಮೇಲೆ ಬೇಕಿದ್ರೆ ಅದು ಕುದಿಯುವಾಗ ಸಣ್ಣಕ್ಕೆ ಮಾಡೋಣಂತೆ, ಯಾಕಂದರೆ ಬೆಲ್ಲ ಕರಗಬೇಕಷ್ಟೇ ಅದು. ನಾನು ಸ್ವಲ್ಪ ಬೆಲ್ಲ ಬಿಟ್ಕೊಂಡಿದ್ದೀನಿ, ಯಾಕಂದರೆ ನೋಡೋಣ ಸ್ವೀಟು, ಯಾಕಂದರೆ ಕ್ಯಾರೆಟ್ ಸ್ವೀಟ್ ಇರುತ್ತಲ್ಲ, ಅದಕ್ಕೋಸ್ಕರ. ಬೆಲ್ಲ ನೋಡಿ ಕರಗ್ತಾ ಇದೆ, ಯಾಕಂದರೆ ಉರಿ ಜೋರು ಇರುತ್ತಲ್ವ, ನೀವು ಇದ್ರ ಮುಂದೆ ನಿಂದಿರ್ಬೇಕಾಗತ್ತೆ. ಚೆನ್ನಾಗಿ ಕೈ ಆಡ್ಕೊತ ಇದ್ದರೆ ಎಲ್ಲದು ಮಿಕ್ಸ್ ಆಗುತ್ತೆ ನೋಡಿ. ಈಗ ನೋಡಿ ಕುದೀತಾ ಇದೆ. ಈಗ ನಾನು ಉರಿ ಸಣ್ಣಕ್ಕೆ ಮಾಡಿಬಿಡ್ತೀನಿ ನೋಡಿ. ನೋಡಿ, ಈಗ ಸ್ಟೌವನ್ನು ಸಣ್ಣಕ್ಕೆ ಮಾಡ್ಕೊಂಡು ಆದಮೇಲೆ ನಾನು ನಿಮಗೇನು ಕಾರ್ನ್ಫ್ಲೋರ್ ತೋರಿಸಿದ್ನೆಲ್ಲ ಅದನ್ನು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ ನೋಡಿ. ಈಗ ಮಾತ್ರ ನಾವು ನೀವು ಕೈ ಬಿಡೋದು ಸಾಧ್ಯನೇ ಇಲ್ಲ ನೋಡಿ, ಕೈ ಬಿಡಲೇಬಾರ್ದು ನೀವೀಗ, ಕೈ ಆಡ್ಕೊತಾನೆ ಇರ್ಬೇಕು, ಯಾಕಂದರೆ ಅದು ಗಟ್ಟಿ ಆಗ್ತಾ ಬರುತ್ತಲ್ವಾ, ಅದಕ್ಕೋಸ್ಕರ ನೀವು ಕೈ ಬಿಡೋ ಚಾನ್ಸ್ ಇಲ್ಲ. ಹಿಂಗೆ ಸುತ್ತಲೂ ಏನು ಕ್ಯಾರೆಟಿಂದ ಇರ್ತೈತಲ್ಲ ಅದನ್ನೆಲ್ಲ ತೆಗೆದು ಅದಕ್ಕೆ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಚೆನ್ನಾಗಿ ಕೈ ಆಡಿಸ್ಕೊತಾನೆ ಇರಲಿ, ಮೀಡಿಯಮ್ ಇರಲಿ ಉರಿ.
ನೋಡಿ ಯಾವ ರೀತಿ ಥಿಕ್ನೆಸ್ ಬರ್ತಾ ಇದೆ ಅಂದ್ಕೊಂಡೇಳಿ. ಆದರೂ ನೋಡಿ ಕೈ ಮಾತ್ರ ಬಿಡೋ ಹಾಗಿಲ್ಲ. ಹೀಗೆ ನೀವು ಇದನ್ನು ಕೈ ಆಡ್ಸ್ಕೊತಾನೆ ಇರಬೇಕಾಗತ್ತೆ. ನಾವು ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋದ್ಕಿಂತ ಬೇಕ್ರಿ ಒಳಗೆ ಮಕ್ಕಳು ಸ್ಕೂಲ್ಗೆ ಹೋದ ತಕ್ಷಣ ಇದನ್ನು ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಸಾಯಂಕಾಲ ಬರೋದ್ರೊಳಗೆ ರೆಡಿ ಆಗಿಬಿಡುತ್ತೆ ನೋಡಿ. ಆದಷ್ಟು ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನನ್ನ ವೀಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ನನಗೆ ಅನುಕೂಲ ಆಗುತ್ತೆ. ವಿಡಿಯೋ ಮಾಡುವಾಗ ಏನಾರ ತಪ್ಪಿದರೆ ಹೇಳಿ ತಿದ್ಕೊಳ್ಳೋಕ್ಕೆ. ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ, ಬಿಟ್ಟು ಬಿಡ್ದೇ ಕೈ ಆಡಿಸ್ತಾ ಇರ್ಬೇಕು ನಾವು. ಈಗ ನೋಡಿ ಯಾವ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ ಅಂದ್ಕೊಂಡೇಳಿ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು, ತಳ ಬಿಟ್ಟು ಬಿಟ್ಟು ಬರಬೇಕು, ಆವಾಗಲೇ ಒಂದು ಬೌಲ್ಗೆ ಹಾಕಕ್ಕೆ ಬರುತ್ತೆ. ನೋಡಿ ಸ್ವಲ್ಪ ಇದನ್ನು ಹಾಕಿದ್ದೆ ಕಣ್ರಿ, ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ. ಕೈ ಆಡ್ತಾನೆ ಇರ್ರಿ, ಒಳ್ಳೆ ಸೂಪರ್ ಸ್ವೀಟಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಇಷ್ಟು ಗಟ್ಟಿಯಾಗಿದೆಯಲ್ಲ. ಈಗ ನಾನು ಒಂದು ಸ್ಪೂನು ತುಪ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ತುಪ್ಪ ಮಿಕ್ಸ್ ಮಾಡಿ ಬೆಣ್ಣೆ ಥರ ಆಗಿಬಿಡುತ್ತೆ ನೋಡಿ. ತುಪ್ಪ ಮಿಕ್ಸ್ ಮಾಡ್ತೀನಿ, ಒಂದೇ ಸ್ಪೂನು ಸಾಕು. ಈಗ ಇದನ್ನು ಸ್ವಲ್ಪ ಇದರಲ್ಲಿ ಕೈ ಆಡಿಸ್ಬಿಡೋಣ, ಇನ್ನು ಗಟ್ಟಿ ಆಗುತ್ತೆ. ತುಪ್ಪ ಎಲ್ಲ ಸೈಡಿಗೆ ಬಿಟ್ಕೊತೇ ಇಲ್ಲ. ನೋಡಿ ನೋಡಿ ಎಷ್ಟು ಚಂದ ಕಾಣಿಸುತ್ತಲ್ವ, ಬೆಣ್ಣೆ ಥರ ಆಗಿದೆ, ಎಷ್ಟು ಶೈನಿಂಗ್ ಬಂದಿದೆ ನೋಡಿ. ನಾವು ಮೂರು ಕ್ಯಾರೆಟಿಗೆ ಇಷ್ಟ ಆಗಿದೆ ನೋಡಿ. ನೀವು ಜಾಸ್ತಿ ಮಾಡಬೇಕು ಅಂತಂದರೆ ನೀವು ಎರಡು ಸ್ಪೂನು ತುಪ್ಪನ ಹಾಕಬೇಕಾಗತ್ತೆ ಸ್ನೇಹಿತರೆ. ನೋಡಿ ತುಪ್ಪ ಹಾಕಿದ ಮೇಲೆ ಯಾವ ರೀತಿ ಬಿಟ್ಕೊಂಡು ಬರ್ತಾ ಇದೆ ಅಂದ್ಕೊಂಡು ಹೇಳಿ. ಹೌದಾ? ಈಗ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ, ಬನ್ನಿ. ಒಂದು ಚಿಕ್ಕ ತಟ್ಟೆ ತೊಗೊಂಡಿದ್ದೀನಿ, ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ ನೋಡಿ, ಎಣ್ಣೆ ಹಚ್ತಾ ಇದ್ದೀನಿ. ಓಕೆ, ಅದನ್ನೀಗ ಇದಕ್ಕೆ ನೋಡಿ ಈಗ ಈ ತಟ್ಟೆಗೆ ಹಾಕಿದ್ದೀನಿ. ಆಮೇಲೆ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಅದನ್ನು ಪೀಸ್ ಮಾಡಿ ತೋರಿಸ್ತೀನಿ, ಓಕೆನಾ ಸ್ನೇಹಿತರೆ? ನೋಡಿ ಈಗ ಇದನ್ನು ಮೊದಲು ಸುತ್ತಲಕ್ಕೂ ಬಿಡಿಸ್ಕೊಂಬಿಡೋಣ. ಓಕೆ, ಆಮೇಲೆ ನೋಡಿ ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಈ ಥರ ಸ್ವೀಟು ನೋಡಿ ಸ್ನೇಹಿತರೆ, ಎಷ್ಟು ಚೆಂದ ಕಾಣಿಸುತ್ತೆ ಅಂದ್ಕೊಂಡೇಳಿ. ಸುಮಾರು ಚೆಂದ ಇದೆ ಅಲ್ವಾ? ತುಂಬ ಸ್ವೀಟಾಗಿ, ತುಂಬ ಒಂದು ಮೃದುವಾಗಿದೆ ನೋಡಿ. ನಿಮ್ಮಲ್ಲಿ ಮೂರು ಕ್ಯಾರೆಟ್ ಇದ್ದರೆ ಸಾಕು, ಹಲ್ವ ರೆಡಿಯಾಗುತ್ತೆ. ಮಕ್ಕಳಿಗೂ ಒಳ್ಳೆಯದಾಗುತ್ತೆ. ಕ್ಯಾರೆಟ್ ತಿನ್ನೋದ್ರಿಂದ ವಯಸ್ಸಾದವ್ರಿಗೂ ಒಳ್ಳೆಯದು. ಹಾಗೆ ನೋಡಿ, ನನ್ನ ಲೈವು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯ ರಾತ್ರಿ ಏಳುವರೆಯಿಂದ ಇರುತ್ತೆ. ದಯವಿಟ್ಟು ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.